ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ, ಇವತ್ತು ನಿನಗಾಗಿ ಸೀರಿಯಲ್ನ ರಚನಾ ಅವ್ರ ಹೇರ್ ಸ್ಟೈಲ್ ಟ್ರೈ ಮಾಡೋಣ. ಈ ಥರ ಸೈಡ್ ಪಾರ್ಟಿಷನ್ ತೆಗೆದು ನನ್ನ ಕೂದಲನ್ನ ಸ್ವಲ್ಪ ಸ್ವಲ್ಪನೇ ಈ ಥರ ತಗೊಂಡು ಹಿಂದಕ್ಕೆ ಸೇರಿಸ್ತಾ ಪಫ್ ಹೇರ್ ಸ್ಟೈಲ್ ಬರೋ ಥರ ಮಾಡ್ತಾ ಇದ್ದೀನಿ. ಅಂದರೆ ಲೂಸ್ ಆಗಿರಬೇಕು ಕೂದಲು. ಈ ಥರ ಮೇಲಕ್ಕೆ ಮಾಡಿದಾಗ ನೀವು ಒಂದು ಸ್ವಲ್ಪ ಕೂದಲನ್ನ ಈ ಥರ ಲೂಸ್ ಆಗಿ ಬರಬೇಕು. ಇದನ್ನ ಹಿಂದೆ ಹೇರ್ ಪಿನ್ನಿಂದ ಸೆಕ್ಯೂರ್ ಮಾಡ್ಕೋಬೇಕು. ಹೀಗೆ ಇನ್ನೊಂದು ಸೈಡನ್ನು ನೀವು ಈ ಥರನೇ ಕೂದಲನ್ನ ರೊಟೇಟ್ ಮಾಡ್ತಾ ಹಿಂದಕ್ಕೆ ಸೇರಿಸ್ತಾ ಅದನ್ನು ಹೇರ್ ಪಿನ್ನಿಂದ ಸೆಕ್ಯೂರ್ ಮಾಡ್ಕೋಬೇಕು. ಎಲ್ಲ ಕೂದಲನ್ನು ಒಂದು ಕಡೆ ಸೈಡ್ ಮಾಡಿಕೊಂಡು ಕೂದಲನ್ನ ಈ ಥರ ನಾನು ತೋರಿಸ್ತಾ ಇದ್ದೀನಲ್ಲ ವಿಡಿಯೋದಲ್ಲಿ, ಈ ಥರ ನಾಲ್ಕು ಕಾಲಿನ ಜಡೆ ಹಾಕ್ಕೊಂತ ಹೋಗಬೇಕು. ಸ್ವಲ್ಪ ಸ್ವಲ್ಪನೇ ಕೂದಲನ್ನ ಸೇರಿಸ್ತಾ ಈ ಥರ ಹಿಂದಕ್ಕೆ ಜಡೆ ಹಾಕ್ತಾ ಹೋಗಬೇಕು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಹೂವನ್ನ ಈ ಥರ ಯೂಪಿನ ಸಹಾಯದಿಂದ ನೀವು ಈ ಥರ
ನೋಡಿ, ಈ ಥರ ಆದ್ಮೇಲೆ ನೀವು ಹೂ ಮುಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದನ್ನ ನೀವು ಹೇರ್ ಸ್ಟೈಲ್ನ ನೀವು ಮದುವೆಗೆ, ಫಂಕ್ಷನ್ಗೆ, ಸೀರೆಗೆಲ್ಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಹೇರ್ ಸ್ಟೈಲ್ ಏನಾದ್ರು ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you.